ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಗವದ್ಗೀತಾ 4ನೇ ಅಧ್ಯಾಯ 6ನೆಯ ಶ್ಲೋಕ. ಅಜೋಪಿ ಸನ್ನವ್ಯಯಾತ್ಮ ಭೂತಾನಾಂ ಈಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮ ಮಾಯಯ. Though birthless and immortal and the Lord of all beings, I manifest myself through my own Yogamaya, divine potency, keeping my nature Prakriti under control. ನೋಡು ಅರ್ಜುನ, ನಾನು ಎಲ್ಲ ಭೂತಗಳ ಒಡೆಯನಾಗಿದ್ದು, ಎಲ್ಲ ಜೀವಿಗಳಿಗೆ ಆಶ್ರಯನಾಗಿದ್ದು, ನನಗೆ ಜನ್ಮ ಮರಣ ಅನ್ನುವಂಥದ್ದು ಇಲ್ಲದವನಾಗಿದ್ದು, ನಾನು ಜನಿಸಬೇಕಾದಾಗ ನನ್ನ ಮಾಯೆಯ ವಶ ಮಾಡಿಕೊಂಡು ಆ ಮಾಯೆಯ ಸಹಾಯದಿಂದ ಜನ್ಮವನ್ನು ತಾಳುತ್ತೇನೆ. ಹಾಗೆ ನನಗೆ ಯಾವ ಬಂಧನಗಳು ಇಲ್ಲ ಮತ್ತು ಯಾವ ಆದೇಶಗಳು ಇಲ್ಲ. ನನಗೆ ಯಾವುದಾಗಿರ್ತಕ್ಕಂಥ ನಿಯಮಗಳನ್ನು ಪಾಲಿಸಬೇಕು ಅನ್ನುವಂಥ ಅವಶ್ಯಕತೆಯು ನನಗಿಲ್ಲ. ಆದರೂ ಕೂಡ ನಾನು ಈ ಮಾಯೆಯನ್ನು ನನ್ನ ವಶ ಮಾಡಿಕೊಂಡು ಆ ಮಾಯೆಯ ಅವಕಾಶದಿಂದ, ಆ ಮಾಯೆಯ ಸಹಾಯದಿಂದ ಜನ್ಮವನ್ನು ತಾಳುತ್ತೇನೆ ಮತ್ತು ಹಾಗೆಯೇ ಈ ಲೋಕದ ಶಿಷ್ಟಾಚಾರಗಳು ಮತ್ತು ರಕ್ಷಣಾ ಕಾರ್ಯಗಳು ಏನಿದೆಯೋ ಅದನ್ನು ಮುಂದುವರಿಸಿಕೊಂಡು ಹೋಗುತ್ತೇನೆ. ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನೆ ಅನ್ನುವಂಥ ಒಂದು ನಿಯಮವೇನಿದೆಯೋ, ಒಂದು ಕರ್ತವ್ಯ ಏನಿದೆಯೋ, ಆ ಕರ್ತವ್ಯವನ್ನು ಈ ಒಂದು ಯೋಗ ಮಾಯೆಯ ಸಹಾಯದಿಂದ ನಾನು ಯಾವಾಗ ಬೇಕಾದರೂ ಜನಿಸಿ ಯಾವಾಗ ಬೇಕಾದರೂ ಆ ಕೆಲಸವನ್ನು ಮಾಡಲು ಮುಂದಾಗಿದ್ದೇನೆ. ಹಾಗಾಗಿ ನನಗೆ ಯಾವ ನಿರ್ಬಂಧಗಳಾಗಲಿ, ಯಾವ ಬಂಧನಗಳಲ್ಲಾಗಲಿ, ಯಾವ ಆದೇಶಗಳಾಗಲಿ, ಮತ್ತಿನ್ನು ಏನಾದರೂ ಒಂದು ಬಂಧನಗಳ ಅಥವಾ ಇತಿಮಿತಿಗಳ ವ್ಯವಸ್ಥೆ ಅನ್ನುವಂಥದ್ದು ನನಗೆ ಕಟ್ಟಳೆಗಳು ಇಲ್ಲ. ನಾನು ನಿರ್ಬಂಧವಾಗಿರ್ತಕ್ಕಂಥ ಮತ್ತು ಬಂಧನರಹಿತವಾಗಿರ್ತಕ್ಕಂಥ ಆಶ್ರಯದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನಗೆ ಯಾರ ಅವಶ್ಯಕತೆಯೂ ಇಲ್ಲ, ಯಾರ ಸಹಾಯವೂ ಬೇಕಾಗಿಲ್ಲ, ಯಾರ ಉಪಕಾರವೂ ಬೇಕಾಗಿಲ್ಲ, ಯಾರ ಉಪಚಾರವೂ ಬೇಕಾಗಿಲ್ಲ. ನಾನೇ ನನ್ನ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಸಹಜವಾಗಿರತಕ್ಕಂಥ ಸ್ಥಿತಿಯಲ್ಲಿ ಈ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇನೆ. ಹಾಗಾಗಿ ಯಾರು ಈ ಯೋಗ ಮಾಯೆಯನ್ನು, ಈ ಮಾಯೆಯನ್ನು ವಶ ಮಾಡಿಕೊಂಡಿರುತ್ತಾರೆಯೋ ಅವರು ಈ ರೀತಿಯಾಗಿರ್ತಕ್ಕಂಥ ಕೆಲಸ ಮಾಡಲು ಸಾಧ್ಯವಿದೆ. ಆದ್ದರಿಂದ ನೀನಾದರೂ ಕೂಡ ಮಾಯೆ ಅನ್ನುವಂಥದ್ದನ್ನು ವಶ ಮಾಡಿಕೊಂಡು ನಿನ್ನ ಕೆಲಸವನ್ನು ನೀನು ಮುಂದುವರಿಸಿಕೊಂಡು ಅದರಲ್ಲಿ ಯಶಸ್ವಿಯಾಗಿ ಮುಂದುವರಿಯಬಹುದು. ಹಾಗಾಗಿ ಈ ಮಾಯೆ ಅನ್ನುವಂಥದ್ದನ್ನು ವಶ ಮಾಡಿಕೊಳ್ಳುವುದಕ್ಕೆ ನೀನು ಪ್ರಯತ್ನ ಮಾಡು. ಅದರ ವಶ ಮಾಡಿಕೊಳ್ಳುವಿಕೆ ಅನ್ನುವಂಥದ್ದು ಉದಾಸೀನ ಅಥವಾ ಅದರ ಮಮತೆ, ಅದರ ಅಹಂಕಾರ ಮಮಕಾರಗಳನ್ನು ಬಿಟ್ಟು ವ್ಯವಹರಿಸುವುದು ಆಗಿರುತ್ತದೆ ಅನ್ನುವಂಥ ಅಭಿಪ್ರಾಯವನ್ನು ಪರಮಾತ್ಮನು ಇಲ್ಲಿ ತಿಳಿಸಿದ್ದಾನೆ. ಹರಿ ಓಂ ತತ್ಸತ್.